ಹಾಯ್, ಹಲೋ, ನಮಸ್ತೆ. Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲರಿಗೂ ಬೆಳಗಿನ ಶುಭೋದಯ. ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟೇನಿ ಇವತ್ತು. ಏನಂತ ಹೇಳಿದರೆ ಇವತ್ತಿನ ರೊಟೀನ್ ಹೆಂಗಿರುತ್ತೆ ಅಂದರೆ, ನನ್ನ ಡೈಲಿ ರೊಟೀನ್ ಬೆಳಗ್ಗೆ ಎದ್ದಾಗಿಂದ ತಿಂಡಿ, ಊಟ, ರಾಜು ಆಫೀಸ್ ಹೋದ್ಮೇಲೆ ಏನೇನೆಲ್ಲ ನಾನು ಮಾಡ್ತೀನಿ ಕೆಲಸ. ಸೊ ಒನ್ ಡೇ ರೊಟೀನ್ ಹೆಂಗಿರ್ತೈತಿ ಏನು, ಮತ್ತು ಇವತ್ತು ಸ್ವಲ್ಪ ಕ್ಲೀನಿಂಗ್ ಒಂದು ಐತಿ, ಹಾಲು, ರೂಮು, ಸೊ ಅವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಚೂರು ಹೊರಗಡೆ ಒಂಚೂರು ಗಿಡ ಒಂದು ಸ್ವಲ್ಪ ಅಲ್ಲೆಲ್ಲ ಪಾಟ್ ಇಟ್ಟಿನಲ್ಲ, ಅವೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳೋದೈತಿ. ಅದನ್ನು ಹೊರಗಡೆ ಒಂಚೂರು ತೊಳ್ಕೊಬೇಕು ಹಬ್ಬಕ್ಕೆ. ಮತ್ತು ಇವತ್ತು ಮಂಗಳವಾರ ಬೇರೆ ಅಲ್ಲ, ಹಾಗಾಗಿ ಫಸ್ಟ್ ಇವತ್ತು ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ ನಾವು ಮಂಗಳವಾರ ಅಂತಂದರೆ ಮನೆ ದೇವ್ರ ವಾರ ಅಂಥೇಳಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡೆ ನಾವು ಪೂಜೆ ಪುನಸ್ಕಾರ ಮಾಡೋದು. ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಇವತ್ತು ಪೂಜೆ. ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಧೂಳ ಗೀಳ ತಕ್ಕೊಳೋದೈತಿ. ಸೊ ಎಲ್ಲ ಧೂಳ ಗೀಳ ಎಲ್ಲ ತಕ್ಕೊಂಡು ಸ್ನಾನ ಪೂಜೆ ಆಮೇಲೆ ಮಾಡ್ಕೊಂಡ್ರಾಯ್ತು. ಫಸ್ಟ್ ಇವನ್ನೆಲ್ಲ ಧೂಳ ತೆಗಿಯೋದು, ಆಮೇಲೆ ಹೊರಗಡೆ ಕ್ಲೀನ್ ಮಾಡ್ಕೊಳ್ಳೋದು, ಸ್ವಲ್ಪ ಗಿಡ ಕ್ಲೀನ್ ಮಾಡೋದೈತಿ. ಅದಾದಮೇಲೆ ಸ್ವಲ್ಪ ಭಾಳ ಐತಿ ಇವತ್ತೊಂದು ಸ್ವಲ್ಪ ಇದನ್ನೊಂಚೂರು ಮುಗಿಸ್ಕೊಂಬಿಟ್ರೆ ಒಂದು ಸ್ವಲ್ಪ ಆರಾಮಂತ ಅನಿಸ್ತತಿ. ಹಾಗಾಗಿ ಬರ್ರಿ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತೀನಿ. ಸೊ ಈಗ ತಿಂಡಿ ಅಂತ ಹೇಳಿದ್ರೆ ನಾನು ಅವಲಕ್ಕಿ ಮಾಡ್ಕೊಂಡಿದ್ದೆ. ಸೊ ತಳ್ಳನ ಅವಲಕ್ಕಿ ರಾಜುಗೆ ಮಾಡಿ ಕಳಿಸಿದ್ದೆ, ನಾನು ದಪ್ಪಂದು ಕೆಂಪು ಅವಲಕ್ಕಿ ಮಾಡ್ಕೊಂಡಿದ್ದೆ. ಸೊ ಅದನ್ನು ಶೇರ್ ಮಾಡ್ಕೊತೆ ನಿಮ್ಮ ಜೊತೆಗೆ. ಬನ್ನಿ ಹೆಂಗೆ ಹೆಂಗೆ ಇರ್ತೈತಿ ಏನು ನೋಡೋಣ ಅಂತ. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊತೀನಿ.
ಅದೇ ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡಿದ್ದೆ, ತಳ್ಳನ ಅವಲಕ್ಕಿ ಮಾಡಿದ್ದೆ. ಆಮೇಲೆ ನಾನು ಕೆಂಪು ಅವಲಕ್ಕಿ ಇತ್ತು, ನಾನು ಕೆಂಪು ಅವಲಕ್ಕಿ ಹಚ್ಕೊಂಡ್ರಾತು ಅಂಥೇಳಿ ಮೊಸರಿತ್ತು. ಸೊ ಹಂಗಾಗಿ ಅವಲಕ್ಕಿ ಮಾಡ್ಕೊಂಡೆ ನೋಡಿರಿ. ಫಸ್ಟ್ ತಿಂಡಿ ತಿಂದ್ಬಿಡೋಣ. ಒಂದು ಸ್ವಲ್ಪ ಇಲ್ಲಿ ಹಾಲ್ ಗೀಲೆಲ್ಲ ಸ್ವಚ್ಛ ಮಾಡ್ಕೊಳೋದೈತಿ, ರೂಮು ಹಾಲು. ಹಿಂದಿನ ವ್ಲಾಗ್ನೇ ನೋಡಿದ್ರಲ್ಲ ನೀವು, ನಾನು ಜಸ್ಟ್ ಅಡುಗೆ ಮನೆ ಒಂದೇ ಕ್ಲೀನ್ ಮಾಡಿದ್ದೆ. ಇವೆಲ್ಲ ಹಾಲು, ರೂಮು, ಹೊರಗಡೆ ಎಲ್ಲ ಕ್ಲೀನ್ ಮಾಡೋವಿದ್ವು. ಹಾಗಾಗಿ ಫಸ್ಟ್ ತಿಂಡಿ ತಿಂದೆ ನೋಡಿರಿ, ರಾಜು ಎಲ್ಲ ಹೋಗತ್ಲೇನ. ಆಮೇಲೆ ತರಕಾರಿ, ಅಣ್ಣ ತರಕಾರಿ ತಗೊಬಂದಿದ್ದ. ಸೊ ತರಕಾರಿ ತಗೊಂಡೆ. ಅಂದ್ರೆ ಈಗ ಏನಾಗೈತಿ ಅಂದ್ರೆ ಮತ್ತು 2 ದಿನ ಅಷ್ಟು ಅವನು ಊರಿಗೆ ಹೋಗ್ಬಿಡ್ತಾನೆ ಅಣ್ಣ ತರಕಾರಿ ಥರನ. ಸೊ ಹಬ್ಬ ಇರ್ತೈತಲ್ಲ, ಜನ ಎಲ್ಲ ಊರಿಗೆ ಹೋಗಿರ್ತಾರೆ, ನಾನು ಹಬ್ಬ ಮಾಡಕ್ಕೆ ಹೋಗ್ತೇನಕ್ಕ ಅಂತಂದು ಅಂದ. ಹಂಗಾಗಿ ಮತ್ತೆ ಹೋಗಿ ತರಕಾರಿ ತಗೊಂಡು ಬಂದೆ ನೋಡಿರಿ. ಕ್ಯಾರೆಟು ಬೀನ್ಸ್ ಇರಲಿಲ್ಲ. ಸೊ ಹಂಗಾಗಿ ಕ್ಯಾರೆಟು ಬೀನ್ಸು ಇವನ್ನೆಲ್ಲ ತರಕಾರಿ ತೊಗೊಂಬಂದೆ, ಫ್ರೆಶ್ ಇತ್ತು. ಸೊ ತೊಗೊಂಬಂದು ಇವೆಷ್ಟು ಇಟ್ಕೊಂಬಿಟ್ರೆ ಈಗ ಒಂದು ನಮ್ಗೆ ಅರೌಂಡ್ ಒಂದು ಸೋಮವಾರ ಮಟನೂ ಏನು ಪ್ರಾಬ್ಲಮ್ ಇಲ್ಲ. 2 ದಿನ ಹಬ್ಬನ ಆಗ್ಬಿಡ್ತೈತೆ ನಮ್ಗೆ. ಹಂಗಾಗಿ ಹಬ್ಬದ ದಿನ ಸೊ ರೊಟ್ಟಿ ಚಪಾತಿ ಅಂತ ಏನು ಇರಂಗಿಲ್ಲ, ಹಾಗಾಗಿ 2 ದಿನಕ್ಕೆ ಆಕತಿ ಅಂತೇಳಿ ತಗೊಂಡು ನೀಟಾಗೆಲ್ಲ ಕವರ್ ತುಂಬಿ ಫ್ರಿಜ್ ಹಾಕಿದೆ. ಅದಾದಮೇಲೆ ಫಸ್ಟು ಹೊರಗಡೆ ಹೋಗಿ ಫಸ್ಟ್ ಹೊರಗೆ ತೊಳ್ಕೊಂಬಂದ್ಬಿಡೋಣ, ತೊಳೆದು ರಂಗೋಲಿ ಹಾಕ್ಕೊಂಡ್ಬಿಡೋಣ. ಕಸ ಅಷ್ಟೇ ಹೊಡೆದಿದ್ದೆ, ರಂಗೋಲಿ ಹಾಕಿರಲಿಲ್ಲ. ಹಾಗಾಗಿ ಇನ್ನೊಂದು ಏನಾತಂದ್ರೆ ಇವೆಲ್ಲ ಪಾಟ್ಗಳು ಸ್ವಲ್ಪ ಎಲೆ ಒಣಗ್ದಂಗಾಗಿ ಒಂದೊಂದು ಒಂದೊಂದು ಎಲೆ ಉದುರಿ ಒಂಥರ ಗಲೀಜಾದಂಗೆ ಆಗಿತ್ತು. ಹಾಗಾಗಿ ಅದನ್ನು ಕ್ಲೀನ್ ಮಾಡಿ ಇದೊಂದು ಮನಿ ಪ್ಲ್ಯಾಂಟ್ ಆ ಕಡೆ ಈ ಕಡೆ ಟೊಂಗಿ ಹಂಗೆ ಉದ್ದು ಬಿದ್ದುಬಿಟ್ಟಿದ್ವು, ಕಾಲಾಗೆಲ್ಲ ಕಾಲು ಕಾಲಿಗೆ ಅಡ್ಡಡ್ಡ ಬರಾಕುಂತಿದ್ವು. ಅದಕ್ಕೆ ಅವನು ಸೇರಿಸಿ ಒಂದು ಕೋಲು ಹಾಕಿ ಕಟ್ಟಿದೆ. ಅದಾದಮೇಲೆ ಅದ್ರೊಳಗೆ ಒಂದು ಬೇರು ಬಂದಿತ್ತು ಪ್ಲ್ಯಾಂಟ್ದು, ಅದನ್ನ ತೆಗೆದು ಒಂದು ಪಾಟಿಗೆ ಹಾಕಿದೆ ನೋಡಿರಿ. ಸೊ ಅಡುಗೆ ಮನೆಗೆ ಎಲ್ಲರೂ ಇಟ್ಕೊಳಕ್ಕೆ ಬರ್ತೈತಿ ಅಂತಂದು. ಅದಾದಮೇಲೆ ಅದನ್ನು ನೀಟಾಗಿ ಕಟ್ಟಿ ಒಂದು ಸ್ವಲ್ಪ ಧೂಳಾಗಿತ್ತು, ಅದಕ್ಕೆ ಒಂದೊಂದು ಒಂದೊಂದು ಎಲಿಗೆಲ್ಲ ನೀರು ನೀಟಾಗಿ ಹೊಡೆದು ಕ್ಲೀನ್ ಮಾಡಿದೆ. ಅದನ್ನು ಕ್ಲೀನ್ ಮಾಡಿ ಇನ್ನೊಂದು ನಾವು ಗೇಟಿಗೆ ಒಂದು ಮನಿ ಪ್ಲ್ಯಾಂಟ್ ಹಾಕೀನಿ, ಅದನ್ನೊಂದು ಕ್ಲೀನ್ ಮಾಡ್ಕೊಂಡೆ. ಇಷ್ಟಿಷ್ಟು ಉದ್ದುದ್ದ ಕಾಲಾಗೆಲ್ಲ ಸಿಗಾಕೊಂತಿತ್ತು, ಅದಕ್ಕೆ ಒಂದು ಕೋಲು ಹಾಕಿ ನೀಟಾಗಿ ಕಟ್ಟಿ ಒಂದು ಹಗ್ಗ ಕಟ್ಟಿದ್ದೆ. ನನಗೆ ಇದನ್ನ ಮನೆ ಮುಂದೆ ಒಂಥರ ಹಬ್ಬಕ್ಕೆ ಮನಿ ಪ್ಲ್ಯಾಂಟ್ ನಂಗೆ ಇಷ್ಟ ಆಕತಿ, ಹಾಗಾಗಿ ಒಂಚೂರು ಇದು ಬರ್ತೈತಿ ನೀಟಾಗಿ ಅಂಥೇಳಿ ಅದನ್ನು ಮಾಡ್ಕೊಂಡು ಪಕ್ಕಕ್ಕೆ ಬಾಯಿ ಬಸ್ಲಿ ಸೊಪ್ಪು ಒಂದು ಬರಾಕುಂತಿತ್ತು. ಸೊ ಅದನ್ನು ಕೂಡ ನೀಟಾಗಿ ತೊಳೆದು, ಹಂಗೆ ತೊಳೆನೋ ಅಂತ ಹೇಳಿದ್ರೆ ಮಣ್ಣು ಇಳ್ದಂಗೆ ಆಗ್ಬಿಡ್ತದೆ, ಸುಮ್ಮನೆ ನೀರು ಭಾಳ ವೇಸ್ಟ್ ಆಕ್ಕವು ಅಂತಂದು ಆ ಥರ ಎಲೆಗಳ್ನಷ್ಟೇ ತೊಳ್ಕೊಂಡೆ. ಅದಾದಮೇಲೆ ಗೇಟು ಮತ್ತು ಬಾಗಿಲು ಎಲ್ಲ ನೀರಂಗೆ ನೀಟಾಗಿ ನೀರು ಹಾಕಿ ಅದು ಪಾಟ್ಗಳೆಲ್ಲ ಸರ್ಸಿದ್ನೆಲ್ಲ ಮಣ್ಣು ಮಣ್ಣು ಆದಂಗೆ ಆಗಿಬಿಟ್ಟಿತ್ತು. ಹಾಗಾಗಿ ನೀಟಂಗೆಲ್ಲ ತೊಳೆದೆ ನೋಡಿರಿ, ನೀರು ಹಾಕಿ ನೀಟಂಗೆ ತೊಳೆದು ಬಾಗಿಲು ಗೀಗ್ಲೆಲ್ಲ ನೀಟಾಗಿ ತೊಳ್ಕೊಂಡೆ. ತೊಳ್ಕೊಂಡು ಆಮೇಲೆ ರಂಗೋಲಿ ಹಾಕ್ಕೊಂಡು ಸ್ವಲ್ಪ ಅಲ್ಲಿನೂ ಜಾಡ್ ಗೀಡ್ ಇರ್ತೈತಲ್ಲ, ಹಾಗಾಗಿ ಜಾಡ್ ಗೀಡೆಲ್ಲ ತೆಗೆದು ನೀಟಾಗಿ ತೊಳೆದು ಗೇಟು ಎಲ್ಲ ಒರೆಸ್ಕೊಂಡೆ ನೋಡಿರಿ. ದಿನ ಮಾಡ್ತಿರ್ತೀನಿ, ಬಟ್ ಬೆಳಗ್ಗೆ ಅರ್ಜೆಂಟಿಗೆ ಅಂದರೆ ಇದು ಆಗಂಗಿದ್ದಿದ್ದಿಲ್ಲ, ಸ್ವಲ್ಪ ಲೇಟಾಗಿನೂ ಎದ್ದು ಬಿಟ್ವಿ. ಹಾಗಾಗಿ ಅದನ್ನೂ ಎಲ್ಲ ಮಾಡ್ಕೊಂಡು ಆಮೇಲೆ ರಂಗೋಲಿ ಹಾಕ್ಕೊಂಡೆ ನೋಡಿರಿ. ರಂಗೋಲಿ ಹಾಕಿ ಮನಿ ಪ್ಲ್ಯಾಂಟ್ ಈ ಥರ ಆಗಿತ್ತು ನೋಡಿರಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಏನು ಮಾಡಿದೆ, ಹಾಲು ರೂಮು ಎಲ್ಲ ಒಂದು ರೌಂಡು, ಅಂದ್ರೆ ಏನು ಜಾಡ ಏನು ಅಷ್ಟು ಕಟ್ಟಿರೋದಿಲ್ಲ, ಆದರೂ ತೆಳ್ಳಗೆ ಒಂದೊಂದು ಎಲ್ಲ ಲೈಟ್ ಲೈಟಾಗಿ ಲೇಯರ್ ಥರ ಜಾಡ ಕಟ್ತಾನೆ ಇರ್ತಾವಲ್ಲ, ಅವಾಗ ಅವಾಗ ಮಾಡ್ಕೊತ ಇದ್ರೆ ಏನು ಜಾಸ್ತಿ ಇರೋಂಗಿಲ್ಲ, ಬಟ್ ಒಂದು ರೌಂಡ್ ಇರಲಿ ಅಂಥೇಳಿ ಪೂರ ಹಾಲೆಲ್ಲ ಏನು ಮಾಡಿದೆ, ಒಂದು ದೊಡ್ಡ ಪೊರ್ಕೆ ತಗೊಂಡು ನೀಟಾಗಿ ಅಷ್ಟು ಗೋಡೆಗೆ ಎಲ್ಲ ಮೇಲ್ಮೇಲೆ ಎಲ್ಲ ನೀಟಾಗಿ ಹೊಡ್ಕೊಂಡೆ ನೋಡಿರಿ. ಹೊಡೆದು ಅದಾದಮೇಲೆ ರೂಮ್ಗಳಿದ್ವು, ಎರಡು ರೂಮಲ್ಲ, ಎರಡು ರೂಮನ್ನು ಒಂದು ಸ್ವಲ್ಪ ಅಲ್ಲಿನೂ ಏನು ವಿಂಡೋಗಳ ಮೇಲೆ ವಿಂಡೋಗಳೊಂದು ಬಾಕಿ ಉಳಿದ್ವು. ನನಗಂತೂ ಭಯಂಕರ ಕೈ ನೋವು ಸ್ಟಾರ್ಟ್ ಆಗ್ಬಿಡ್ತು. ಹಾಗಾಗಿ ವಿಂಡೋಗಳಂತೂ ಮೊನ್ನೆ ಅವಾಗ ಒರೆಸ್ಕೊಂಡಿದ್ದೆ, ಒಂದು ಮೋಸ್ಟ್ಲಿ ಹುಣ್ಣಿಮೆಗೆ ಒರೆಸಿದ್ದೆ ಅನಿಸೋದು, ಗಲೀಜೇನಾಗಿದ್ದಿಲ್ಲ ಜಾಸ್ತಿ. ಹಾಗಾಗಿ ವಿಂಡೋಗಳು ಮತ್ತು ನೆಕ್ಸ್ಟ್ ನೋಡ್ಕೊಂಡ್ರಾತ ಅಂತ ಜಸ್ಟ್ ಹಾಲ್ನಾಗೆಲ್ಲ ಧೂಳ್ದು ತೆಗೆದು ಅಷ್ಟು ಕಸ ಹೊಡ್ಕೊಂಡೆ ನೋಡಿರಿ. ಕಸ ಹೊಡೆದು ಕಲ್ಲು ಒರೆಸಿ ಪಾತ್ರೆ ತೊಳಿಬೇಕು ಇನ್ನು. ಆಮೇಲೆ ಬಾತ್ರೂಮ್ ಒಂದು ತೊಳ್ಕೊಳೋದೈತಿ, ಸಿಂಕ್ ಟಬ್ಗಳು ತೊಳ್ಕೊಳೋದೈತಿ.
ಹಾಗಾಗಿ ಇವೆಲ್ಲ ಮುಗಿಸ್ಕೊಂಬಿಡೋಣ ಫಸ್ಟ್ ಅಂತ ನೀಟಾಗಿ ಅಷ್ಟು ಕಸ ಹೊಡ್ಕೊಂಡೆ. ಒಟ್ಟು ಈ ಧೂಳು ತೆಗೆದ್ಲೇ ಎಲ್ಲೆಲ್ಲಿ ಎಲ್ಲೆಲ್ಲಿ ಧೂಳು ಜಾಸ್ತಿ ಆಗಿಬಿಟ್ಟಿತ್ತು. ಆಮೇಲೆ ಇದು TV table, fridge ಎಲ್ಲವನ್ನು ಒರೆಸ್ಕೊಂಡೆ. ಅವನ್ನೆಲ್ಲ ವಿಡಿಯೋ ತೊಗೊಳಕ್ಕಾಗಲಿಲ್ಲ. ಒಟ್ಟಲ್ಲಿ ನಿನ್ನೆ ಭಯಂಕರ ಸುಸ್ತಾಗ್ಬಿಡ್ತು ನನ್ಗೆ. ಆಮೇಲೆ ನಿಧಾನಕ್ಕೆ ಪೂಜೆ ಮಾಡ್ಕೊಂಡ್ರಾತು. ಪೂಜೆ ಮಾಡ್ಕೊಂಬಿಟ್ರೆ ನಾಳೆ ದಿನ ಮಾಡ್ಕೋಬೋದಾಗಿತ್ತು. ಬಟ್ ಏನಾಕತಿ ಅಂತ ಹೇಳಿದ್ರೆ ಮತ್ತು ಬುಧವಾರ ಹಂಗೆ ಸ್ವಚ್ಛ ಮಾಡ್ಕೊಂಬಿಟ್ರೆ ನಾನು ಗುರುವಾರಕ್ಕೆ ನನಗೆ ಪ್ರಾಬ್ಲಮ್ ಆಕತಿ, ಸುಸ್ತಾದಂಗೆ ಆಕೊಂತ ಬಿಡ್ತತಿ. ಇನ್ನು ಶುಕ್ರವಾರ ಮತ್ತು ಅಮಾವಾಸ್ಯೆ, ಅದಕ್ಕೆ ಬೇಡ ಅಂತಲೇ ಇವತ್ತೊಂದು ಸ್ವಲ್ಪ ಗಟ್ಟಿ ಮನ್ಸು ಮಾಡಿ ಅಷ್ಟು ಧೂಳ ತೆಗೆದು ಕಸ ಹೊಡೆದೆ ನೋಡಿರಿ. ಆಮೇಲೆ ಇಲ್ಲೊಂದು ಹಾಲ್ನಾಗ ಒಂದು ವಾಶ್ ಮಷಿನ್ ವಾಷಿಂಗಿಂದು ಕೈ ತೊಳ್ಯಾಕಂತ ಸಿಂಕ್ ಐತಿ, ಅದನ್ನೊಂದು ತೊಳ್ಕೊಂಡೆ. ಅದಾದಮೇಲೆ ಬಾತ್ರೂಮಿಗೆ ನಾನು ವಾರದಾಗ 2 ಸಲನ ಬಾತ್ರೂಮ್ ತೊಳೆಯೋದು. ಶುಕ್ರವಾರ ಹಂಗೆ ತೊಳ್ಕೊತೀನಿ ಹಾರ್ಪಿಕ್ಕೆಲ್ಲ ಹಾಕಿ. ಬಟ್ ಮಂಗಳವಾರ ದಿನ ಏನು ಮಾಡ್ತೀನಿ, ವಾರದಾಗ ಒಂದು 3 ಸಲ ತಲೆ ಸ್ನಾನ ಮಾಡ್ತೇನೆ. ತಲೆ ಸ್ನಾನ ಮಾಡಿದಾಗನ ನಾ ಬಾತ್ರೂಮ್ ತೊಳ್ಕೊಬೇಕು, ಹಂಗೆ ನಂಗೆ ತೊಳ್ಕೊಳಕ್ಕೆ ಮನ್ಸಾಗಲ್ಲ. ಅದಕ್ಕೆ ಏನು ಮಾಡಿದೆ, ವಾಷಿಂಗ್ ಪೌಡ್ರ್ ಇರ್ತೈತಲ್ಲ ಸರ್ಫ್ ಎಕ್ಸೆಲ್, ಅದನ್ನ ಹಾಕಿ ಒಂದು ರೌಂಡ್ ಪೂರ್ತಿ ಬಾತ್ರೂಮ್ ಎಲ್ಲ ತೊಳೆದೆ ನೋಡಿರಿ. ಅದು ಏನೋ ಗಲೀಜಿದ್ರೆ ನನಗೂ ಸಮಾಧಾನನೂ ಆಗಂಗಿಲ್ಲ. ಹಂಗಾಗಿ ವಾರದಾಗ 2 ಸಲ ಅಂತಂದ್ರೆ ಮಂಗಳವಾರ ದಿನ ಈ ಥರ ಮಾಡ್ಕೊಂತಿರ್ತೀನಿ. ಒಟ್ಟು ಸಮಾಧಾನ ಆಗಂಗಿಲ್ಲ, ನೀಟ್ ಇರಲಿ ಅನ್ನೋ ಕಾರಣಕ್ಕೆ ಒಟ್ಟು ಬಾತ್ರೂಮ್ ಸ್ವಚ್ಛ ಇರ್ಬೇಕು ನನಗೆ. ಹಾಗಾಗಿ ಬಾತ್ರೂಮ್ನು ತೊಳ್ಕೊಂಡೆ. ಬಾತ್ರೂಮೆಲ್ಲ ತೊಳ್ಕೊಂಡಾದ್ಮೇಲೆ ಪಾತ್ರೆ ಇದ್ವು. ಸೊ ಪಾತ್ರೆಗಳನ್ನೂ ಒಂದು ರಾಶಿ ಇಟ್ಕೊಂಬಿಟ್ಟಿದ್ದೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಬಟ್ ಈ ಸಿಂಕ್ನಾಗಿರೋ ಪಾತ್ರೆಗಳು ಒಂದು ರಾಶಿ ಇದ್ವು. ಆಮೇಲೆ ಅಷ್ಟು ಪಾತ್ರೆನೂ ತೊಳ್ಕೊಂಡೆ ನೋಡಿರಿ. ಒಂದು ದಿನದ ರೊಟೀನ್ ಹಿಂಗೆ ಇರ್ತೈತೆ ನಂದು ಡೈಲಿ. ಈ ಸ್ವಚ್ಛ ಮಾಡೋದ್ರ ಜೊತೆಗೆ ನನ್ನ ಡೈಲಿ ರೊಟೀನು ಹ್ಯಾಂಗೆ ಇರ್ತೈತಿ, ಏನು ಏನೆಲ್ಲ ಮಾಡ್ತೀನಿ ಕೆಲಸನ. ಹೆಣ್ಮಕ್ಳಿಗೆ ಈಗ ಏನು ಅನ್ನಿಸ್ತತಿ, ಮನ್ಯಾಗ ಆರಾಮ ಇರ್ತಾರಂತ ಅನ್ನಿಸ್ತತಿ. ಹಂಗೆ ಅನ್ಕೊಳಕ್ಕೆ ಹೋಗಬ್ಯಾಡ್ರಿ, ಇಡೀ ದಿನ ಕೆಲಸನ ಹವಣಾಗ್ಬಿಡ್ತಾವೆ ಅವ್ರಿಗೆ. ಮತ್ತು ಇವೇನಾರು ವಿಡಿಯೋ ಮಾಡ್ತಿರ್ತೀವಿ, ವಿಡಿಯೋ ಎಡಿಟಿಂಗ್ ಅವು ಇವು. ಈಗ ಇನ್ನೊಂದು ಏನಂದ್ರೆ ಯೂಟ್ಯೂಬಿಗೆ ನಾವು ಒಂದು 4ರಿಂದ 5 ತಾಸು ಟೈಮ್ ಕೊಟ್ರೆ ಏನಾರು ಮಾಡೋಕ್ಕಾಗೋದು. ಇಲ್ಲ ಅಂತ ಹೇಳಿದ್ರೆ ಏನು ಯಾವ ಸಕ್ಸಸ್ಸೂ ಕಾಣೋಕ್ಕಾಗಂಗಿಲ್ಲ ಇದ್ರೊಳಗೆ. ಸೊ ಒಂದು ಸ್ವಲ್ಪ ಎಡಿಟಿಂಗು, ಆಮೇಲೆ ವಿಡಿಯೋ ಮಾಡ್ಕೊತಾ ಇರ್ತೀವಿ, ಅದ್ರ ಜೊತೆಗೆ ಕೆಲಸ ಮಾಡ್ಕೊತ ವಿಡಿಯೋ ಮಾಡ್ತೀವಿ. ಆ ವಿಡಿಯೋಗಳ್ನ ಎಡಿಟ್ ಮಾಡಬೇಕು, ಅದಕ್ಕೆ ವಾಯ್ಸ್ ಓವರ್ ಕೊಡಬೇಕು. ಹಂಗೆ ಆಗಂಗಿಲ್ಲ ನಮ್ದು ಹೆಣ್ಮಕ್ಳದ್ದು ಲೈಫು ಮನೆಯೊಳಗೆ ಖಾಲಿ ಇರ್ತೀವಿ ಅಂತಂದ್ರೆ. ಸೊ ಒಟ್ಟಲ್ಲಿ ನನ್ನ ಡೈಲಿ ರೊಟೀನ್ ಇಷ್ಟು ಇರ್ತೈತಿ ನೋಡಿರಿ. ಈಗ ಜಾಸ್ತಿ ಹೊರಗಡೆ ಎಲ್ಲ ತೊಳೆಯೋದು ಗಿಳೆಯೋದು ಜಾಸ್ತಿ ಮಾಡೋಕೆ ಹೋಗಲ್ಲ, ಒಂದು ಸ್ವಲ್ಪ ತೊಳೆದು ರಂಗೋಲಿ ಹಾಕಿ ಬಂದಿರ್ತೇನೆ ಅಷ್ಟೆ. ಬಟ್ ಹಬ್ಬಕ್ಕೆ ಕ್ಲೀನ್ ಮಾಡ್ಕೋಬೇಕನ್ನೋ ಕಾರಣಕ್ಕೆ ಎಲ್ಲ ಧೂಳು ತೆಗೆದು ನೀಟಾಗಿ ಮಾಡ್ಕೊಂಡೆ. ಅಷ್ಟು ಪಾತ್ರೆನೂ ಹಾಗಾಗಿತ್ತು, ಬೆಳಗ್ಗೆ ತೊಳೆದಿರಲಿಲ್ಲ, ಹಾಗಾಗಿ ಪಾತ್ರೆನೂ ಒಂದು ರಾಶಿ ಆಗ್ಬಿಡ್ತು.
ಸೊ ಇನ್ನೊಂದು ನಾನು ನೈಟ್ ಊಟ ಮಾಡಿದಾಗ ತೊಳೆಯೋದು ಕಡಿಮೆ. ನಾವು ಉಣ್ಣೋದು ಜಲ್ದಿ ಉಂಡ್ರೆ ತೊಳ್ಕೊಂಬಿಡ್ತೀನಿ, ಲೇಟ್ ಏನಾರು ಆದ್ರೆ ತೊಳ್ಯಕ್ಕೆ ಹೋಗೋದೇ ಇಲ್ಲ. ಬೆಳಗ್ಗೆ ತೊಳ್ಕೊಂಡ್ರೆ ಆತು ಬಿಡು, ಏನು ಇಬ್ಬರದ್ದು ಎರಡು ತಾಟು ಅಷ್ಟು ಇರ್ತಾವೆ ಅಂತಂದು. ಮತ್ತು ಪಾತ್ರೆ ಒಳಗಿರೋ ಅಡುಗೆನೂ ನಾನು ಆಗ ಖಾಲಿ ಮಾಡೋದಿಲ್ಲ, ಏನೋ ನೈಟ್ ಸ್ವಲ್ಪ ಇಡ್ಬೇಕು, ಹಂಗೆ ಅವೆಲ್ಲ ಖಾಲಿ ಮಾಡಬಾರ್ದು ಅಂತಾರೆ. ಹಾಗಾಗಿ ಆ ಪಾತ್ರೆ ಎಲ್ಲ ಹಂಗೆ ಇಟ್ಬಿಟ್ಟಿರ್ತೀನಿ, ಬೆಳಗ್ಗೆ ತೊಳ್ಕೊಳೋಣ ಅಂತ. ಇವತ್ತು ಬೆಳಗ್ಗೆ ತೊಳ್ಕೊಳಕ್ಕೂ ಆಗಲಿಲ್ಲ ನನ್ಗೆ. ಅಡುಗೆ ಮನೆ ಕ್ಲೀನ್ ಇರ್ತಾವೆ, ಬಟ್ ಸಿಂಕ್ ಒಳಗೆಲ್ಲ ಪಾತ್ರೆ ಹಾಗೆ ಇಟ್ಟಿರ್ತೀನಿ. ಮತ್ತು ತಿಂಡಿ ಅದು ಇದು ಅನ್ನತ್ಲೆ ಪಾತ್ರೆ ಭಾಳ ಆಗಿಬಿಟ್ಟು ಅದಕ್ಕೆ ಒಂದು ರೌಂಡ್ ಮೊದ್ಲು ಪಾತ್ರೆ ತೊಳ್ಕೊಂಡು ಬಿಡೋಣ ಅಂಥೇಳಿ ಅಷ್ಟು ಪಾತ್ರೆ ತೊಳೆದೆ ನೋಡಿರಿ. ಅದಾದಮೇಲೆ ಮತ್ತು ಧೂಳು ಹೊಡೆದಿದ್ದೆ, ಅದ್ರಾಗೂ ಕಲ್ಲು ಒಂದು ಒರೆಸ್ಕೋಬೇಕಾಗಿತ್ತಲ್ಲ, ಅದಕ್ಕೆ ಮತ್ತು ಕಲ್ಲು ಒರೆಸೋ ಮುಂದೆ ಒಂಚೂರು ಅದ್ರೊಳಗೆ ಉಪ್ಪು ಮತ್ತು ಒಂಚೂರು ಅರ್ಶಿನ ಹಾಕ್ಯಂತೇವೆ. ಏನಾರು ಕೆಟ್ಟ ಶಕ್ತಿಗಳು ನೆಗೆಟಿವ್ ಎನರ್ಜಿ ಇದ್ದರೆ ಹೋಕತಿ ಅಂತ ಹೇಳ್ತಾರೆ. ಸೊ ನಾನು ಎಲ್ಲೋ ವಿಡಿಯೋದಲ್ಲಿ ನೋಡಿದ್ದೆ, ಯಾರೋ ಹೇಳಿದ್ದು ಕೇಳಿದ್ದೆ. ಹಾಗಾಗಿ ನಾನು ಕೂಡ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ಡೈಲಿ ಅಂತೂ ಹಾಕ್ಯಂಡೇನು ಒರೆಸಲ್ಲ, ಡೈಲಿ ಲೈಸಾಲ್ ಅಷ್ಟು ಹಾಕ್ಯಂಡು ಒರೆಸ್ತೀನಿ. ಮಂಗಳವಾರ, ಶುಕ್ರವಾರ ಮಾತ್ರ ಅರ್ಶಿನ ಉಪ್ಪು ಹಾಕ್ಯಂಡು ಒಂದು ಸ್ವಲ್ಪ ಕಲ್ಲು ಒರೆಸ್ತೇನೆ ನೋಡಿರಿ. ಅಷ್ಟು ಮನೆಯೆಲ್ಲ ಕಲ್ಲು ಒರೆಸ್ಕೊಂಡೆ. ಅಲ್ಲಿ ಇನ್ನೊಂದು ಡಬ್ಬಿ ಕಾಣಕುಂತೈತಿ. ಮೊನ್ನೆ ಡಿ ಮಾರ್ಟಿಗೆ ಹೋದಾಗ ಗೋಧಿ ತಂದೀನಿ, ಸ್ವಚ್ಛ ಮಾಡಿ ಇಟ್ಟೇನಿ, ಅದನ್ನ ಹಾಕಿಸ್ಕೊಂಬರ್ಬೇಕು ಹೋಗಿ. ಸೊ ಮನೆ ಒಂದು ಸ್ವಲ್ಪ ದೊಡ್ಡದೊಂದು ಆಗೋದಕ್ಕೆ ಕಸ ಹೊಡೆಯೋದು, ಕಲ್ಲು ಒರೆಸೋದು ಒಂದು ಸ್ವಲ್ಪ ಭಾಳ ಹೈರಾಣ ಆಕತ್ತೆ ನೋಡಿರಿ. ಹಂಗೆ ಅನ್ಕೊಂಡು ನಾನು ದಿನಾ ಕಲ್ಲು ಒರೆಸೋದಿಲ್ಲ ರೀ. ನಮ್ಮ ಮನೆಗಾರ ತುಳಿಯೋರು ಯಾರು ಇರ್ತಾರೆ, ಇಡೀ ದಿನ ನಾನು ಒಬ್ಬಾಕಿನೇ ಇರ್ತೀನಿ. ಇನ್ನು ಸಾಯಂಕಾಲ ಬಂದ್ರೆ ಅವರು ಏನು ಗಲೀಜೇನು ಆಗಂಗಿಲ್ಲ. ಹಾಗಾಗಿ ನಾನು ಯಾರು ಜಾಸ್ತಿ ಜನ ಇದ್ರೆ ಮಾತ್ರ ಡೈಲಿ ಒರೆಸ್ತೀನಿ, ಇಲ್ಲ ಅಂತ ಹೇಳಿದ್ರೆ ಸೋಮವಾರ, ಮಂಗಳವಾರ, ಶುಕ್ರವಾರ, ಗುರುವಾರ ಒಂದು ಸ್ವಲ್ಪ ಒಂದೊಂದು ಸಲ ಒರೆಸ್ಕೊಂತೀನಿ, ಒಂದೊಂದು ಸಲ ಏನಾರು ಆಗಲಿಲ್ಲ ಅಂದ್ರೆ ಕೈ ಬಿಟ್ಬಿಡ್ತೀನಿ. ಸೊ ಹಂಗಾಗಿ ಜಾಸ್ತಿ ತಲೆ ಕೆಡ್ಸ್ಕೊಳಂಗಿಲ್ಲ ನಾನು ಕಲ್ಲು ಒರೆಸೋದ್ರಾಗ ಮಾತ್ರ ಸ್ವಚ್ಛನೇ ಇರ್ತೈತಿ ಮನೆ ನಂದು. ಅದಕ್ಕೆ ಹಾಲು, ರೂಮು ಎಲ್ಲ ಒಂದು ರೌಂಡ್ ಕಲ್ಲು ಒರೆಸ್ಕೊಂಡೆ ನೋಡಿರಿ. ಸೊ ನಂದು ಡೈಲಿ ರೊಟೀನು ಕೂಡ ಹಿಂಗೆ ಇರ್ತೈತಿ, ಹಾಗಾಗಿ ಇದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ಯಾರಾದರೂ ಹೊಸಬ್ರು ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ. ಲೇಟೇ ಆಗ್ಬಿಡ್ತು ಇವತ್ತು ಪೂಜೆ ಮಾಡೋಕ್ಕೂ. ಅದೇ ನನ್ನ ಐಡಿಯಾ ಇದ್ದಿದ್ದೇ ಅಷ್ಟೇ, ನಾನು ಫಸ್ಟ್ ಲೇಟ್ ಆದರೂ ಪರವಾಗಿಲ್ಲ ಎಲ್ಲ ಕ್ಲೀನ್ ಮಾಡ್ಕೊಂಡೆ ಮಾಡ್ಕೊಂಬಿಡೋಣ ಅಂಥೇಳಿ ಮಾಡಿದ್ದು. ಇನ್ನೊಂದೇನೆಂದರೆ ನಾನು ಪೂಜೆ ಬೆಳಗ್ಗೆ ಬೇಗನೆ ಎದ್ದು ಮಾಡಬೇಕು, ನಂಗೆ ಅದು ಅಭ್ಯಾಸ ಸ್ವಲ್ಪ ಕಡಿಮೆ ರೀ. ನಾನು ಮಾಡ್ತೀನಿ, ತಿಂದು ಉಂಡು ಒಂದು 10:30 11 ಗಂಟೆ ಒಳಗಡೆ ಪೂಜೆ ಮಾಡ್ಕೊತೀನಿ. ಸೊ ಅದ್ರದ್ದೇನು 12 ಆಯಿತು ಅಂತ ಹೇಳಿದ್ರೆ ನಾನು ಸ್ವಲ್ಪ ಅವಾಯ್ಡ್ ಮಾಡಿಬಿಡ್ತೀನಿ ಪೂಜೆ ಮಾಡೋದು. 12 ಗಂಟೆ ಮೇಲೆ ನಂಗೆ ಪೂಜೆ ಮಾಡೋಕೆ ಇಷ್ಟ ಆಗಂಗಿಲ್ಲ. ಒಂಥರ ಬಿಸಿಲು ಹತ್ತದಂಗೂ ಆಕತಿ ಬಿಡು ಅಂತ ಅನಿಸ್ಬಿಡ್ತೈತಿ. ವಾರ ತಿಥಿ ಇತ್ತಂದ್ರೆ, ಅದ್ರಾಗ ಶುಕ್ರವಾರ ಇತ್ತಂದ್ರೆ ನಾನು ಸಂಜೆಗೇ ಇಟ್ಕೊಂಬಿಡ್ತೇನೆ ಪೂಜೆ ಮಾಡೋದು.
ಸಂಜೆ ಒಂದು 4:30 ಹಂಗೆ ಹೋಗಿ ಸ್ನಾನ ಗೀನ ಮಾಡ್ಕೊಬಂದೆ ಅಂತ ಹೇಳಿದ್ರೆ ಒಂದು 5, 5:30, 5:45 ಅನ್ನತ್ಲೆ ಪೂಜೆ ಮುಗಿಸ್ಕೋಬೇಕು ಅಂಥೇಳಿ. ಒಟ್ಟು ಲೇಟ್ ಆಯ್ತು ಅಂದ್ರೆ ನಾನು ಬಿಟ್ಬಿಡ್ತೇನೆ ರೀ. ನಾನು ಅರ್ಜೆಂಟ್ ಮಾಡ್ಕೊಂಡು ಮಾಡೋಕೆ ಹೋಗಲ್ಲ. ನಂಗೆ ಒಂದು ಸ್ವಲ್ಪ ನಿಧಾನಕ್ಕನ ಆಗ್ಬೇಕು ಕೆಲಸ ಆಗಲಿ ಪೂಜೆ ಆಗಲಿ. ಎಲ್ಲರೂ ಹಂಗೆ ಬೆಳಗ್ಗೆ ಬೇಗ ಎದ್ದು 5 ಗಂಟೆ ಒಳಗೆ ಮಾಡಬೇಕು, ನಂಗೆ ಅದೆಲ್ಲ ಆಗಲ್ಲ ರೀ. ನನ್ಗೆ ಮಾಡ್ತೀನಿ, ನಿಧಾನಕ್ಕನ ಮಾಡ್ತೀನಿ. ಸೊ ಹಂಗಾಗಿ ಹತ್ತತ್ರ ಏನಾಯ್ತು ನಂದು ಈಗೆಲ್ಲ ಕೆಲಸ ಮುಗಿಯತ್ಲೇನ 1:30 2 ಗಂಟೆನೇ ಆಗ್ಬಿಡುತ್ತೆ. ಹಾಗಾಗಿ ಇನ್ನೇನು ಪೂಜೆ ಮಾಡೋದು ಅಂಥೇಳಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾನು ವಿಡಿಯೋ ಎಡಿಟ್ ಮಾಡಿ ವಿಡಿಯೋ ಪೋಸ್ಟ್ ಮಾಡಿದೆ ಅವತ್ತಿನ ದಿನ. ಸೊ ಹಂಗಾಗಿ ಅದಾದಮೇಲೆ ಸಂಜೆಗೆ 4:30 ಹಂಗೆ ಹೋಗಿ ಸ್ನಾನ ಮಾಡ್ಕೊಬಂದು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ ನೋಡಿರಿ. ಸೊ ಮಂಗಳವಾರ ಆಗಿದ್ದರಿಂದ ಮನೆ ದೇವ್ರ ವಾರ ಬೇರೆ ಆಗಿತ್ತು. ಹಾಗಾಗಿ ನೋಡ್ತೀನಿ ನಾನು ಆ್ಯಕ್ಚುಲಿ ವಿಡಿಯೋ ಏನೋ ಮಾಡ್ಕೊಂಡಿದ್ದೀನಿ, ಬಟ್ ವಾಯ್ಸ್ ಓವರ್ ನಾನು ಯಾವಾಗ ಕೊಡ್ತೀನೋ ಏನೋ ಗೊತ್ತಿಲ್ಲ. ಆದರೆ ವಾರ ಇದ್ದಿದ್ದು ಮಂಗಳವಾರನೇ. ವಿಡಿಯೋನ ಇವತ್ತು ಇಷ್ಟೆಲ್ಲ ಕೆಲಸ ಮಾಡೀನಿ ಅಂದರೆ ಮೇ ಬಿ ನಾಳೆಗೆ ನಂಗೆ ಸುಸ್ತಾದರೂ ಆಗಬಹುದು. ತಡ್ಕೊಳಕ್ಕಾಗಲ್ಲ ನನಗಂತೂ, ಏನಾದ್ರು ಕೆಲಸ ಮಾಡಿಬಿಟ್ರೆ ಸುಸ್ತಾದಂಗೆ ಆಗ್ಬಿಡ್ತೀನಿ. ಅದ್ರಾಗ ಇತ್ತೀಚೆಗೆ ಬ್ಯಾಕ್ ಪೇನ್ ಭಯಂಕರ ಬರ್ತಾ ಇದ್ದಿದ್ದಕ್ಕೆ, ಬಟ್ ಅನಿವಾರ್ಯ ಬಿಡೋಕ್ಕೂ ಮನಸ್ಸಾಗಲ್ಲ ನಂಗೆ ಹಬ್ಬ ಹರಿದಿನ ಬಂದುಬಿಟ್ರೆ. ಹಾಗಾಗಿ ಏನು ಆದರೆ ನಾಳೆಗೇ ಪೋಸ್ಟ್ ಮಾಡ್ತೀನಿ, ಇಲ್ಲ ಅಂತ ಹೇಳಿದರೆ ಒಂದಿನ ಲೇಟ್ ಆಗ್ಬೋದು ಈ ಪೋಸ್ಟ್ ಮಾಡೋದು ವಿಡಿಯೋ. ಸೊ ಹಂಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡೆ ನೋಡಿರಿ. ಸಂಜೆ 4ಕ್ಕೆ ಬಂದು ರಾಜನು ಬರೋ ಟೈಮ್ ಆತು. ಅವರೂ ಅದೇ ಟೈಮಲ್ಲೇ ಕಾಲ್ ಮಾಡಿ ಕೇಳಿದರು, ಏನಾದ್ರು ತಿನ್ನೋಕೆ ಮಾಡ್ತೀಯಾ ಅಂತ. ನಾನು ಈಗ ಪೂಜೆ ಮಾಡ್ತಾಯಿದ್ದೀನಿ, ಸೊ ಏನಾದ್ರು ಅಲ್ಲೇ ಮಾಡಿದ್ರೆ ಆಫೀಸಲ್ಲೇ ತಿಂದು ಬಾ ಅಂತ ಹೇಳಿದೆ. ಸೊ ಪೂರಿ ಏನೋ ಮಾಡಿದ್ದಾರೆ ತಿಂದು ಬರ್ತೀನಿ ಅಂತ ಹೇಳ್ದೆ. ಸರಿ ಬಾ, ಪೂಜೆ ಎಲ್ಲ ಮುಗಿಸ್ತೀನಿ, ಆಮೇಲೆ ಬಂದು ಚಹಾ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ಸೊ ಇಬ್ಬರು ಕುತ್ಕೊಂಡು ಚಹಾ ಮಾಡಿದೆ, ಚಹಾ ಕುಡಿದ್ವಿ. ಎಲ್ಲ ಪೂಜೆ ಎಲ್ಲ ಆದಮೇಲೆ ಚಹಾ ಗೀ ಕುಡಿದ್ವಿ. ಮತ್ತು ನೈಟಿಗೆ ಅಡುಗೆ ಏನಾರು ಮಾಡಬೇಕಿತ್ತು. ಹಾಗಾಗಿ ನಮ್ಮ ಲೇಔಟಲ್ಲಿರೋ ಒಬ್ರು ಅಕ್ಕ ನುಗ್ಗಿಕಾಯಿ ಕೊಟ್ಟಿದ್ದರು, ಒಂದೆರಡು ಮಾಡಿದ್ದೆ, ಬಟ್ ಇನ್ನೂ ಒಂದೆರಡು ಹಾಗೆ ಇತ್ತು. ಸೊ ಹಾಗಾಗಿ ಅದನ್ನು ಸಾಂಬಾರು ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಪೂಜೆ ಎಲ್ಲ ಮುಗಿಸಿದೆ ನೋಡಿರಿ. ಅವ್ನು ಬಂದಮೇಲೆ ಚಹಾ ಕುಡ್ಕೊಂತ ಒಂದು ಸ್ವಲ್ಪ ಹೊತ್ತು ಮಾತಾಡಿ. ಸೊ ಮನೆ ದೇವ್ರು ಬಸವಣ್ಣ ಎಲ್ಲಮ್ಮ ಆಗಿರೋದ್ರಿಂದ ನೀಟಂಗೆ ಸ್ವಚ್ಛ ಇರಲೇಬೇಕು ಮನೆ. ಹಾಗಾಗಿ ಪೂಜೆನ ಮುಗಿಸ್ಕೊಂಡೆ ನೋಡಿರಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಯಾವಾಗಲೂ ಹಿಂಗೆ ನಿಮ್ಮ ಸಪೋರ್ಟ್ ನನಗಿರಲಿ ಅಂತ ನಾನು ನಿಮ್ಮ ಜೊತೆ ಕೇಳ್ಕೊಳ್ತೀನಿ. ಸೊ ನೋಡಿರಿ, ಮುಂದೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೀನಿ.
ನೋಡ್ರಿ, ನಾಟಿ ನುಗ್ಗಿಕಾಯಿ ಸಿಕ್ಕಿದ್ದು. ನಮ್ಮ ಲೇಔಟ್ನಾಗಿರೋ ಒಬ್ರು ಅಕ್ಕ ಊರಿಗೆ ಹೋಗಿದ್ರು, ಅವ್ರ ಮನ್ಯಾಗೇನ ಬಿಡ್ತಾವಂತ ನಾಟಿ ನುಗ್ಗಿಕಾಯಿ ಕೊಟ್ಟಿದ್ರ ಅಕ್ಕ. ಸೊ ಹಂಗಾಗಿ ನುಗ್ಗಿಕಾಯಿ ಹಾಕೀನಿ ಬೇಯಾಕ, ಜೊತೆಗೆ ಬೇಳೆನೂ ಹಾಕೀನಿ, ಸ್ವಲ್ಪ ಮೆಂತ್ಯ ಸೊಪ್ಪು, ಒಂದು ಸ್ವಲ್ಪ ಬೇಳೆ, ಒಂದು ಟೊಮೆಟೊ ಹಾಕೀನಿ. ಸಾಂಬಾರು ಮಾಡ್ಬೇಕು ಈಗ. ಕಾಯಿ ಸಾಂಬಾರು ರೆಡಿ, ಮಸ್ತ್ ಆಗೈತಿ ಸಾಂಬಾರು. ನುಗ್ಗೆಕಾಯಿ ಸಾಂಬಾರು ರೆಡಿ ಆಯ್ತು, ಪಕ್ಕಕ್ಕೆ ಅನ್ನನೂ ಆತು. ಸೊ ರೊಟ್ಟಿ ಅದಾವು, ಒಂದು ಸ್ವಲ್ಪ ಖಡಕ್ ರೊಟ್ಟಿಗೆ ಸಾಂಬಾರು ಹಾಕ್ಬಿಟ್ರೆ ಈ ಸಾಂಬಾರು ಮತ್ತು ಏನಂದ್ರೆ ನಿನ್ನೆ ಮಾಡಿದ ರೊಟ್ಟಿ ಹಂಗದವು, ಹಾಗಾಗಿ ನೋಡ್ರಿ ಖಡಕ್ ರೊಟ್ಟಿ ಅದಾವ. ಇದ್ರ ಜೊತೆ ಸಾಂಬಾರು ಹಾಕ್ಯಂಡು ಮಸ್ತ್ ಊಟ ಆಕತಿ.